Fam, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you guys are doing good. ಇವತ್ತಿನ ವ್ಲಾಗ್ ಬಂದು random vedio. ಹಾಗಂತ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಯಾಕಂತ ಅಂದರೆ ಒಂದು ಚಿಕ್ಕ ಮೆಸೇಜ್ ನಿಮಗಾಗಿ ಕಾದಿರುತ್ತೆ. ಏನಪ್ಪ ಅಂತ ಅಂದರೆ, ನಾನು ಔಟ್ಸೈಡ್ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿದಾಗ ತುಂಬ ಡಿಸ್ಟರ್ಬೆನ್ಸ್ ಇದೆ, ನಿಮ್ಮ ವಾಯ್ಸ್ ಆಡಿಬಲ್ ಇಲ್ಲ ಅಷ್ಟೊಂದು ಅಂತ ಹೇಳಿ ಎಲ್ಲರೂ ಹೇಳ್ತಿದ್ರಿ. ಸೊ ಹಾಗಾಗಿ ಇವತ್ತು ಮೈಕ್ ತೊಗೊಬರೋಣ ಅಂತ ಹೇಳಿ ನನ್ನ ಫ್ರೆಂಡ್ ಜೊತೆಗೆ ಕಮರ್ಷಿಯಲ್ ಸ್ಟ್ರೀಟಿಗೆ ಹೋಗಿದ್ವಿ. ಅವಳು ಹಾಗೆ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಹೋಗಿದ್ವಿ. ಅಲ್ಲಿ ಸಿಕ್ಕಲಿಲ್ಲ ನನಗೆ. ಸೊ ರಿಟರ್ನ್ ಮಾರ್ಕೆಟಿಗೆ ಬಂದ್ವಿ. ಆ ಮಾರ್ಕೆಟಲ್ಲಿ ನಾನು ಮೈಕ್ ಪರ್ಚೇಸ್ ಮಾಡಿದೆ. ಆ್ಯಂಡ್ ಪರ್ಚೇಸ್ ಮಾಡಿ ಬರುವಾಗ ನಿಮಗೆಲ್ರಿಗೂ ಗೊತ್ತಿರ್ಬೋದು, ಮಸೀದಿ ಹತ್ರ ಫ್ರೂಟ್ಸ್ ಶಾಪ್ ಹಾಕ್ಕೊಂಡಿರ್ತಾರೆ, ಅಂದರೆ ಗಾಡಿ ಮೇಲೆ ಹಾಕ್ಕೊಂಡಿರ್ತಾರಲ್ಲ. ಸೊ ಅವ್ರುಗಳ ಮಧ್ಯ ಒಬ್ಬರು ಮೊಟ್ಟೆ ಬೇಯಿಸಿ ಅದನ್ನು ಮಾರೋದಕ್ಕೆ ಅಂತ ತೊಗೊಂಬಂದಿದ್ರು. ನನಗೆ ಇದು ಇದ್ಕಿನ ಬೇಳೆ ಸಾರಿಗೆ ಯೂಸ್ ಮಾಡ್ತೀವಲ್ಲ ಕಾಳು, ಸೊ ಅದನ್ನು ತೊಗೊಂಡು ಬಂದು ಮಾರೋದನ್ನು ನೋಡಿದ್ದೀನಿ. ಬಟ್ ಮೊಟ್ಟೆನ ಬೇಯಿಸಿ ತೊಗೊಂಡು ಬಂದು ಮಾರೋರು ಇದ್ದಾರೆ ಅಂತ ಆ್ಯಕ್ಚುಲಿ ಇವತ್ತೇ ನಂಗೆ ಗೊತ್ತಾಗಿದ್ದು. I was shock. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ಈಗ ಅಟ್ ಪ್ರೆಸೆಂಟ್ ಓದಿರೋರು ತುಂಬ ಜನ ಇದ್ದಾರೆ. ಸೊ ಹಾಗಂತ ಎಲ್ಲರ ಬಗ್ಗೆ ಹೇಳ್ತಿಲ್ಲ ನಾನು, ಅದರಲ್ಲಿ ಕೆಲವರು ಈಗ ಈಗ ಎಷ್ಟೋ ಸರಿ ನನಗೆ ಅನಿಸಿದೆ, ಲೈಕ್ ಮಾಸ್ಟರ್ಸ್ ಮಾಡ್ತಿದ್ದೀನಿ ನಾನು, ಆ ಕಂಪ್ನೀಲಿ ವರ್ಕ್ ಮಾಡಬೇಕಾ ಇಲ್ಲ ಜಸ್ಟ್ ಟೆನ್ ತೌಸಂಡಿಗೆಲ್ಲ ವರ್ಕ್ ಮಾಡಬೇಕಾ ಅಂತ. ಸೊ ನಮ್ಗಳ ಮಧ್ಯ ಅವರು ಯಾವುದೇ ಹಿಂಜರಿಕೆ ಇಲ್ದಿರ, ಮುಜುಗರ ಇಲ್ದಿರ ಅವರ ಫ್ಯಾಮ್ಲಿಗೋಸ್ಕರ ಏನೋ ಒಂದು ಚಿಕ್ಕ ಕೆಲಸ ಅಂತ ಮಾಡ್ತಿದ್ದಾರೆ. ಸೊ ಅದೊಂಥರ ತುಂಬ ಇಂಪ್ರೆಸಿಂಗ್ ಅನಿಸುತ್ತೆ. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ನಾವು ಮಾಡೋ ಕೆಲಸ ನಮಗೆ ಖುಷಿ ಕೊಡಬೇಕು. ಅಂದರೆ ನಾವು ಹೋಗ್ತಿರೋ ವೇ ಕರೆಕ್ಟ್ ಇದೆಯಾ ಅಂತ ಯೋಚನೆ ಮಾಡಬೇಕು. ಆ್ಯಂಡ್ ನಮ್ಮ ಕೆಲಸಕ್ಕೆ ನಾವು ಲಾಯಲಾಗಿ ಮಾಡ್ತಿದ್ದೀವ, ಲಾಯಲಿಟಿ ಇದೆಯಾ ನಮ್ಮಲ್ಲಿ ಆ ಕೆಲಸದ ಬಗ್ಗೆ ಅನ್ನೋ ಕಾನ್ಷಿಯಸ್ನೆಸ್ಸಲ್ಲಿ ಮಾತ್ರ ಇರಬೇಕು ಅಂತ ನನ್ನ ಅನಿಸಿಕೆ. ಯಾಕಪ್ಪ ಅಂತ ಅಂದರೆ, ನಾನು ಹಾಕೋ ವೀಡಿಯೋಸ್ಗೆ ಕೆಲವರು ಓಕೆನಾ ಹೆಂಗೆ ಹೇಳ್ತಾರೆ ಅಂತ ಅಂದರೆ, ನನಗೆ ಇವತ್ತು ಕಿವಿಗೆ ಬಿದ್ದಿರೋದು. ಯಾಕಂತ ಅಂದರೆ, ಇವ್ಳು ಮಾಡೋದಕ್ಕೆ ವ್ಯೂಸ್ ಬರಲ್ಲ, ರೀಚಸ್ ಬರಲ್ಲ, ಈ ಥರ ಯಾಕೆ ಮಾಡಬೇಕು, ಬೇರೆ ಥರ ಮಾಡ್ಬೋದು, ಈ ಥರ ಮಾಡ್ಬೋದು, ಆ ಥರ ಮಾಡ್ಬೋದು ಅಂತ ಹೇಳ್ತಿರೋದನ್ನು ನನ್ನ ಕಿವಿಗೆ ಬಿದ್ದಿದೆ. ಸೊ ಅವ್ರಿಗೆ ಹೇಳ್ತಿದ್ದೀನಿ, ನಾನು ಮಾಡ್ಬೋದು ಆಯಿತಾ, ಹಾಸ್ಟೆಲಲ್ಲಿದ್ದೀನಿ, ಕಾಲೇಜ್ಗೆ ಹೋಗ್ತಿದ್ದೀನಿ, ಸೊ ಹಾಸ್ಟೆಲ್ ವ್ಲಾಗ್ ಮಾಡ್ಬೋದು, ಇಲ್ಲ ಕಾಲೇಜ್ ವ್ಲಾಗ್ ಮಾಡ್ಬೋದು, ಇಲ್ಲ ನನ್ನ ರೂಮ್ಮೇಟ್ಸ್ ಜೊತೆಗೆ ಎಷ್ಟು ವ್ಲಾಗ್ಸ್ ನಾನು ಮಾಡ್ಬೋದು. ಬಟ್ ಈಗ ನನಗೆ ಆದ ಕೆಲವು ಲೈಫ್ ಪ್ರಿನ್ಸಿಪಲ್ಸ್ ಅಂತ ಇರುತ್ತೆ, ಅದೇ ಥರ ಅವ್ರಿಗೂ ಇರುತ್ತೆ ಲೈಫಲ್ಲಿ. ಸೊ ನನಗೆ ಬೇಕು ವ್ಯೂಸು, ಇಲ್ಲ ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು ಅನ್ನೋ ಕಾರಣಕ್ಕೆ ಎಲ್ಲರನ್ನೂ ನನ್ನ ವೀಡಿಯೋದಲ್ಲಿ ತೋರ್ಸೋಕ್ಕೆ ನಂಗೆ ಇಷ್ಟ ಇಲ್ಲ.
ಈಗ ಅವರಿಗೇನು ಪ್ರಾಬ್ಲಮ್ ಇಲ್ಲ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋದು ಅಂತ ಅಂದರೆ ನಾನು ಆಬ್ವಿಯಸ್ಲಿ ಅವ್ರ ಜೊತೆಗೆ ವೀಡಿಯೋಸ್ ಮಾಡ್ತೀನಿ. ಇನ್ಫ್ಯಾಕ್ಟ್ ಹಾನೆಸ್ಟಾಗಿ ಹೇಳ್ಬೇಕಂತ ಅಂದರೆ ನನ್ನ ಫ್ರೆಂಡ್ ಚೈತ್ರ ಜೊತೆಗೆ ನಾನು ವ್ಲಾಗ್ ಮಾಡೋಕ್ಕೂ ಮುಂಚೆ ಅವಳನ್ನೂ ಸಹ ನಾನು ಕೇಳಿದೆ. ಅಂದರೆ ಸಿನ್ಸ್ she is married, ನನಗೆ ಬೇಕು ವ್ಯೂಸು ಇಲ್ಲ ನನಗೇನೋ ವೀಡಿಯೋ ಬೇಕು ಅನ್ನೋ ಕಾರಣಕ್ಕೆ I can't take her. So ಹಾಗಾಗಿ ನಾನು ಅವಳನ್ನೂ ಕೇಳಿ ಅವಳಿಗೇನು ಅಬ್ಜೆಕ್ಷನ್ಸ್ ಇಲ್ಲ, ಇಲ್ಲ ಅಣ್ಣಂಗೇನು ಪ್ರಾಬ್ಲಮ್ಸ್ ಇಲ್ಲ, ಆರಾಮಾಗಿ ಮಾಡ್ಬೋದು ಅಂತ ಅವರು ಪರ್ಮಿಷನ್ ಕೊಟ್ಟ ಮೇಲೆ ಲೈಕ್ she accept accept ಮಾಡಿದ್ದಾದಮೇಲೇ ನಾನು ಅವಳ ಜೊತೆಗೆ ವ್ಲಾಗ್ ಮಾಡ್ತಿರೋದು. ಸೊ ಇಷ್ಟೆಲ್ಲ ಇದ್ದಾಗ ನಂಗೆ ಏನೋ ವೀಡಿಯೋ ಬೇಕು ಅನ್ನೋ ಕಾರಣಕ್ಕೆ ನಾನು ಎಲ್ರನ್ನೂ ತೋರಿಸ್ಕೊಂಡು ವೀಡಿಯೋಸ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಜಾಸ್ತಿ ಯಾರನ್ನೂ ಅಷ್ಟಾಗಿ ವ್ಲಾಗ್ಸಲ್ಲಿ ನಾನು ತರ್ತಿಲ್ಲ. ಇನ್ನೂ ಒಂದು ಏನಪ್ಪ ಅಂತ ಅಂದರೆ, ನೀವು ಕೊಡೋ ಸಜೆಷನ್ಸ್ ನಿಜವಾಗ್ಲೂ ಖಂಡಿತ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಅದು ನನ್ನ ಪ್ರಿನ್ಸಿಪಲ್ಗೆ ಅಗೇನ್ಸ್ಟ್ ಆಗಿದ್ದರೆ ನಾನು ನಿಜವಾಗ್ಲೂ ತೊಗೊಳೋದಿಲ್ಲ. ನಿಂಗೆ ಅಷ್ಟು ಇತ್ತು ಅಂದರೆ ಅದೇ ಸಜೆಷನ್ಸ್ನ ನೀವು ತೊಗೊಂಡು ವಿಡಿಯೋದಲ್ಲಿ ಮಾಡಿ. ಸೊ ನಿಮಗೆ ಬರಲಿ ವ್ಯೂಸು, ನಿಮಗೆ ಬರಲಿ ರೀಚಸ್ಸು, ಸೊ ಸಬ್ಸ್ಕ್ರೈಬರ್ಸು ನಿಮಗೆ ಜಾಸ್ತಿ ಆಗಲಿ, ನಂಗೆ ನಿಜವಾಗ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಇನ್ನೊಂದು ಲೈಕ್ ಜೆಲಸಿ, ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಯಾಕೆ ಜೆಲಸಿ ಅಂತ. ಲೈಕ್ ನಾವು ಮೀಟ್ ಆಗ್ಬೋದು, ಇಲ್ಲ ಕಡಿಮೆ ಮಾತಾಡಿರ್ಬೋದು. ಸೊ ಹಾಗಂತ ನಿಮ್ಮ ಬಗ್ಗೆ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ನನ್ನ ಬಗ್ಗೆ ನಿಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಇಷ್ಟಿರುವಾಗ ಜೆಲಸಿ ಅದರಲ್ಲಿ ಏನು ಪಾಯಿಂಟ್ ಇದೆ ಅನ್ನೋದು ನನಗಂತೂ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಸೊ ನಾನು ಏನು ಹೇಳಕ್ಕೆ ಬರ್ತಿದ್ದೇನೆ ಅಂತ ಅಂದರೆ, ಎಲ್ರಿಗೂ ಅವ್ರದ್ದೇ ಆದ ಲೈಫ್ ಪ್ರಿನ್ಸಿಪಲ್ಸ್ ಅಂತ ಇರುತ್ತೆ. ಸೊ ಅದನ್ನು ಮೀರಿ ಹೋಗೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ಇಂಪಾರ್ಟೆಂಟ್ ಥಿಂಗ್ ಹೇಳ್ಕೋಬೇಕು ಅಂತ ಅಂದರೆ, ನಮ್ಮಮ್ಮ ನಂಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಅವ್ರಿಗೊಂದು ಟ್ರಸ್ಟ್ ಇದೆ, ನನ್ನ ಮಗಳು ಯಾವುದೇ ತಪ್ಪು ದಾರಿಯಲ್ಲಿ ಹೋಗಲ್ಲ, ಇಲ್ಲ ಅವರು ಇವರು ಆಡ್ಕೊಳ್ಳೋ ಥರ ವೀಡಿಯೋಸ್ ಮಾಡೋದಿಲ್ಲ, ಆ ದಾರಿ ಹಿಡಿಯಲ್ಲ ನನ್ನ ಮಗಳು ಅಂತ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟಾಗ I can't break the trust. So ಆ ನಂಬಿಕೆನೂ ನಾನು ಹಾಗೆ ಉಳಿಸ್ಕೋಬೇಕು. ಆ್ಯಂಡ್ ನನ್ನ ಕೆಲವೊಂದು ಲೈಫ್ ಪ್ರಿನ್ಸಿಪಲ್ಸ್ನ ನಾನು ಹಾಗೆ ತೊಗೊಂಡು ಹೋಗಬೇಕು. ಸೊ ಹಾಗಾಗಿ ನನಗೇನು ನನ್ನ ಮನ್ಸಿಗೆ ಯಾವ್ದು ಯಾವ್ದು ವೀಡಿಯೋಸ್ ಓಕೆ ಅಂತ ಅನಿಸುತ್ತೋ, ಇಲ್ಲ ಯಾವ ಕಂಟೆಂಟಲ್ಲಿ ಮಾಡ್ಬೋದು ಅಂತ ನನಗೆ ಖುಷಿ ಕೊಡುತ್ತೋ ಆ ಥರ ಕಂಟೆಂಟ್, ಆ ಥರ ವೀಡಿಯೋಸ್ ಮಾತ್ರ ನಾನು ಮಾಡೋದು. ಇದೊಂದು ನೆನಪಿರಲಿ ನಿಮಗೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಗೊತ್ತಿಲ್ಲ ಇದು ಎಲ್ಲರೂ ಅಕ್ಸೆಪ್ಟ್ ಮಾಡ್ತಾ ಮಾಡ್ತಿರೋ ಇಲ್ಲೋ ಅಂತ, ಬಟ್ ನನಗೇನಂತ ಅನಿಸುತ್ತೆ ಅಂದರೆ, ನೀವು ಮಾಡೋ ಕೆಲಸ ಯಾವುದೇ ಇರಲಿ, ಇನ್ಫ್ಯಾಕ್ಟ್ ಚಿಕ್ಕ ಚಿಕ್ಕ ಕೆಲಸ ಆದರೂ ಪರವಾಗಿಲ್ಲ, ಇಲ್ಲ ದೊಡ್ಡ ಕಂಪ್ನಿ ಬಾಸ್ ಆದರೂ ಪರವಾಗಿಲ್ಲ, ನಾವು ಹೋಗೋ ದಾರಿ ಕರೆಕ್ಟಾಗಿರಬೇಕು, ನಾವು ಆ ಕೆಲಸಕ್ಕೆ ನಿಯತ್ತಾಗಿ ಮಾಡಬೇಕು. ನಾವು ಹೋಗೋ ದಾರಿ ಕರೆಕ್ಟಾಗಿತ್ತು ಅಂತ ಅಂದರೆ ಲೇಟ್ ಆದರೂ ಪರವಾಗಿಲ್ಲ, ಫೈನಲಿ ಒಳ್ಳೆ ರಿಸಲ್ಟೇ ಬರುತ್ತೆ. ಇದನ್ನು ನಾನು ನಂಬಿರೋದು. ಸೊ ಹಾಗಾಗಿ ನಾನು ಅಷ್ಟೇ, ನಾನು ಮಾಡೋ ಪ್ರಯತ್ನ ಕಂಪ್ಲೀಟಾಗಿ ನಾನು ಮಾಡ್ತಿದ್ದೀನಿ. ಸೊ ರಿಸಲ್ಟ್ ನನಗೆ ಇವಾಗಲೇ ಬೇಕು ಅನ್ನೋಷ್ಟು ಆತುರನೂ ನನಗಿಲ್ಲ. ಸೊ ನೋಡೋಣ, ನಾನು ನಂಬಿರೋ ದೇವರು ಖಂಡಿತ ನನ್ನ ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗಿದೆ. ಸೊ ನನಗೆ ಯಾವ ಟೈಮ್ಗೆ ಏನು ಸಿಗಬೇಕು ಅಂತ ಅವ್ನು ಬರ್ದಿರ್ತಾನೋ ಅದೇ ಟೈಮ್ಗೆ ನನಗೆಲ್ಲ ಬರುತ್ತೆ. ಸೊ ನಿಮಗೆ ನನ್ನ ಮೇಲಿರೋ ಇರೋ ಕಾಳಜಿಗೆ ತುಂಬ thanks. And ಇದನ್ನು ಹೇಳ್ತಾ ಮೇಯ್ನ್ ಟಾಪಿಕ್ಕೇ ಮರ್ತೋಗಿದೆ. ಸೊ ಆಗಲೇ ಹೇಳ್ದೆ ಮೈಕ್ ಪರ್ಚೇಸ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೆ ಅಂತ. ಸೊ ಈಗ ನೀವು ನೋಡ್ಬೋದು ನಾನು ಯೂಸ್ ಮಾಡ್ತಿರೋದು ಅದೇ ಮೈಕ್. ಸೊ ನಾನು ಕೊಟ್ಟಿರೋ ಅಮೌಂಟ್ ವರ್ತ್ ಇದೆಯೋ ಇಲ್ಲ ನಂಗೆ ಗೊತ್ತಿಲ್ಲ. ಅದು ನೀವು ನನ್ನ ವಾಯ್ಸ್ ಆಡಿಬಲ್ ಇದೆ ಇಲ್ಲ ಕ್ಲಿಯರಾಗಿದೆ, ಮುಂಚೆಗಿಂತ ಬೆಟರ್ ಇದೆ ಅಂತ ಅಟ್ಲೀಸ್ಟ್ ಲೈಕ್ ಮಾಡಿ ತಿಳಿಸಿ, ಇಲ್ಲ ಕಮೆಂಟಲ್ಲಿ ಥಮ್ಸ್ ಅಪ್ ಆದರೂ ಕಳಿಸಿ. ಸೊ ಆಗ ನಂಗೆ ಅರ್ಥ ಆಗುತ್ತೆ, ಓಕೆ ವರ್ತ್ ಇದೆ ಅಂತ. ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಆ್ಯಕ್ಚುಲಿ ಅವ್ರು ಹೇಳಿದ್ದು ಏಯ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ. ನಾನು ಬಾರ್ಗೇನ್ ಮಾಡಿ ಅಟ್ ಲಾಸ್ಟ್ ಅವ್ರು ಒಪ್ಕೊಂಡಿದ್ದು ಫೈವ್ ಫಿಫ್ಟಿಗೆ. I think worth ಇದೆ ಅನಿಸುತ್ತೆ. ಸೊ ನಿಮಗೆಲ್ಲ ಹೇಗೆ ಅನಿಸುತ್ತೆ, ಆಡಿಬಲ್ ಇದೆಯಾ, ವಾಯ್ಸು ಕ್ಲಾರಿಟಿ ಇದೆಯಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದೊಂದು ಏನು ಹೇಳ್ತಾರೆ, ನನ್ನ ಮನಸ್ಸಿನ ಮಾತಾಗಿರ್ಬೋದು. I believe ನಾನೇನು ನಂಬ್ತೀನೋ ನಾನು ಅದನ್ನು ಶೇರ್ ಮಾಡಿದೆ. ಆ್ಯಂಡ್ ನನಗೆ ಬಂದಿರೋ ರೆಸ್ಪಾನ್ಸಸ್ಸಿಗೆ ನಾನು ರಿಯಾಕ್ಟ್ ಆಗ್ತಾಯಿದ್ದೀನಿ. ಯಾಕೆ ಇಲ್ಲ ಅಂತ ಅಂದರೆ ಮೇ ಬಿ ಇದನ್ನೇ ಕಂಟಿನ್ಯೂ ಮಾಡ್ಬೋದೇನೋ ಅವರು, I don't know. ಇಲ್ಲ ನಾನು ಹೇಳಿದೆ ಅಂತ ಕ ರಿಯಾಕ್ಟ್ ಮಾಡೋದು ನಿಲ್ಲಿಸ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ. What ever, ನನಗೆ ನನ್ನ ಲೈಫ್ ಬಗ್ಗೆ ಯೋಚನೆ ಮಾಡಬೇಕು, ನಮ್ಮ ಮನೆಯವ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಅಷ್ಟು ಸಾಕು ನನಗೆ. ಸುಮ್ಮನೆ ಅವರು ಇವರು ನನ್ನ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಹೋಪ್ you guys ಅರ್ಥ ಮಾಡ್ಕೊಂಡ್ರಿ ಅನ್ಸುತ್ತೆ ನಾನು ಏನು ಹೇಳಕ್ಕೆ ಬಂದೆ ಅಂತ. ಅರ್ಥ ಆಗಿದ್ದರೆ ಲೈಕ್ ಮಾಡಿ, ಹಾ ಇಲ್ಲ ಅಂತಂದರೆ ಕಮೆಂಟಲ್ಲಿ ಅಟ್ಲೀಸ್ಟ್ ಥಮ್ಸ್ ಅಪ್ ಕಳಿಸಿ. ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು. ಸೊ ಇಷ್ಟೇ ಇವತ್ತಿನ ಒಂದು random video. So next video ಒಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. So till then keep watching. Bye bye.